ಕಾವೇರಿ ರಾಜು ಕೋಳಿ, ಗೌರವ ಸಿದ್ದಪ್ಪ ಕೋಳಿ, ಮಂಜುಳಾ ಅಣ್ಣಪ್ಪ ಗುಂಜಿ, ಮಂಜುಳಾ ಚೇತನ್ ಎಮ್ಮಿ, ಲತಾ ಅಶೋಕ್ ಎಮ್ಮಿ, ಜಯಶ್ರೀ ಮಂಜುನಾಥ್ ಬೇಳೂರ್, ಗಂಗವ್ವ ಈರಪ್ಪ ಎಮ್ಮಿ, ಅಕ್ಷತಾ ಸಂಗೊಳ್ಳಿ ಉಪಯೋಗಿಸಿದಂತ ಹೊಲಿಗೆ ಯಂತ್ರವನ್ನ ಪಡಿಬೇಕು ಅಂತ ಹೇಳಿ ನಿಮಗೆ ಸೂಚಿಸ್ತಾ ಇದ್ದೇವೆ.
ಸರ್ ಈ ಕಡೆ ನೋಡ್ರ.
ಆ ಕಡೆ ಹೋಗ್ರಿ, ಸ್ವಲ್ಪ ಆ ಕಡೆ ಹೋಗ್ರಿ. ಏ ಬಿಡು, ಆ ಕಡೆ ಹೋಗ್ರಿ ನೀವು, ಆ ಕಡೆ ಹೋಗ್ರಿ, ಆ ಸೈಡ್ ಬರ್ರಿ. ಅದಕ್ಕೆ ಆ ಕಡೆ ಬರ್ರಿ, ನಾ ಪ್ರಸಾದ ಕೊಡಾಕನ ಪ್ರಸಾದ ಹಂಚಿದ್ರಿ. ಸರಿ ಹೋಗಿ, ಸರಿ ಆ ಕಡೆ ಹೋಗು ತಿಳಿ ಹಂಗ.
ನಿನ್ನೆಯಷ್ಟೇ M L A Baba Saheb Patil ಅವರಿಂದ ಉದ್ಘಾಟನೆಗೊಂಡಿರುವ ಕಿತ್ತೂರಿನ ಇಂದಿರಾ ಕ್ಯಾಂಟೀನ್ನಲ್ಲಿ ಶುಚಿ ರುಚಿ ಹೇಗಿದೆ ಎನ್ನುವುದನ್ನು ನೋಡೋಣ ಬನ್ನಿ. ಮುಂಜಾನೆ ಏಳು ಮೂವತ್ತರಿಂದ ಹತ್ತು ಗಂಟೆಯವರೆಗೆ ಉಪಹಾರವಿರುತ್ತದೆ. ಅದರಲ್ಲಿ ಇಡ್ಲಿ, ಪಲಾವ್, ಅವಲಕ್ಕಿ ಮುಂತಾದವನ್ನು ಮಾಡಲಾಗುತ್ತದೆ. ಹಾಗೂ ನಂತರ ಹನ್ನೆರಡು ಮೂವತ್ತರ ನಂತರ ಎರಡು ಮೂವತ್ತರವರೆಗೆ ಊಟದ ವ್ಯವಸ್ಥೆ ಮಾಡಲಾಗಿರುತ್ತದೆ. ಅದರ ಮೆನು ಈ ರೀತಿ ಇದೆ. ಉಪಹಾರ ಐದು ರೂಪಾಯಿ, ಲಂಚ್ ಹತ್ತು ರೂಪಾಯಿ ಹಾಗೂ ಡಿನ್ನರ್ ಹತ್ತು ರೂಪಾಯಿ. ಊಟದಲ್ಲಿ ಅನ್ನ ಅಥವಾ ರೊಟ್ಟಿಯನ್ನು ನೀಡಲಾಗುತ್ತದೆ.
ಅಲ್ಲೇ ಅಲ್ಲೇ ಮುಂದೆ ಹಂಗ ಪ್ಲೇಟ್ ತೊಗೊಂಬರ್ರಿ, ಅಲ್ಲೇ ಕೊಡ್ತಾರೆ.
ಇಲ್ರಿ ನಾ ಕೆಳಗೆ ಇಡ್ರಿ, ಪ್ಲೇಟ್ ಕೆಳಗೆ.
ಏ ಟೋಕನ್ ಹರಿಯವ.
ಮ್ಯಾಗ ಎಬ್ಸ್ಬೇಡ್ರಿ, ಪ್ಲೇಟ್ ಕೆಳಗೆ.
ಇದು ವ್ಯವಸ್ಥಿತ ಅಡುಗೆ ಮನೆಯನ್ನು ಹೊಂದಿದೆ. ಹೊರ ಹಳ್ಳಿಗಳಿಂದ ಬರ್ತಕ್ಕಂತಹ ಕಾರ್ಮಿಕರು ಹಾಗೂ ಹಳ್ಳಿಯ ಜನಕ್ಕೆ ಹಾಗೂ ವಿದ್ಯಾರ್ಥಿಗಳಿಗೆ ಇದು ಅತ್ಯುತ್ತಮ ಒಂದು ವ್ಯವಸ್ಥೆಯಾಗಿದೆ. ಈಗ ಈ ವಿದ್ಯಾರ್ಥಿಗಳಿಗೆ ಇದರ ಶುಚಿ ರುಚಿ ಬಗ್ಗೆ ಕೇಳೋಣ. ಹೆಂಗೆ ಟೇಸ್ಟ್ ಅನ್ಸುತ್ತೆ ನಿಮಗೆ?
ಚಲೋ ಅನಿಸ್ತ್ರಿ. ಟೇಸ್ಟ್ ಟೇಸ್ಟ್ ಭಾಳ ಐತ್ರಿ.
ಹಾಂ, ಚಲೋ ಐತಿ, ಟೇಸ್ಟ್ ಮಾಡ್ತಾರೋ?
ಅಡಿಗೆ ಚಲೋ ಐತ್ರಿ ಭಾಳ. ಟೇಸ್ಟ್ ಐತ್ರಿ ಭಾಳ. ಟೇಸ್ಟ್ ಐತ್ರಿ.
ಸ್ವಚ್ಛತೆ ಹೆಂಗೈತಿ ಇಲ್ಲಿ?
ಸ್ವಚ್ಛತೆ ಎಲ್ಲ ಸ್ವಚ್ಛತೆ ಐತ್ರಿ.
ಕ್ಲೀನ್ ಐತಿ?
ಎಲ್ಲ ಕ್ಲೀನ್ ಐತ್ರಿ. ನೀರಿನ ವ್ಯವಸ್ಥೆ ಐತ್ರಿ, ಎಲ್ಲ ಐತಿ.